ಅಂತರ್ಪಟ ಭಾಗ 24. ಯೋಚಿಸಿದಂತೆಲ್ಲ ತಲೆ ಕೆಟ್ಟು ಹೋಗುತ್ತಿತ್ತು. ಯಾವುದಕ್ಕೂ ಉತ್ತರ ಸಿಗುತ್ತಿಲ್ಲ. ಹಾಗೆಂದು ಈ ವಿಷಯವನ್ನು ಇಲ್ಲಿಗೆ ಬಿಡುವಂತೆಯೂ ಇರಲಿಲ್ಲ. ಅವಳ ಜೀವಕ್ಕೆ ಮತ್ತೆ ಅಪಾಯವಾದರೆ ಎಂಬ ಭಯ. ಹಗ್ಗ ಬಿಗಿದು ಕೆಂಪಾಗಿದ್ದ ಅವಳ ಕೈಯನ್ನು ಕಂಡಾಗ ಹೃದಯ ದ್ರವಿಸಿದಂತಾಯಿತು. ಜೀವಂತವಾಗಿ ಸುಟ್ಟು ಹಾಕಲು ಮುಂದಾಗಿದ್ದರೆಂದರೆ ಎಷ್ಟು ಕ್ರೂರಿಗಳಿರಬಹುದು ಅವರು. ತುಂಬ ಹೆದರಿದ್ದಳೇನೋ, ಲೈಂಗಿಕ ದೌರ್ಜನ್ಯವೇನಾದರೂ ನಡೆಸಿರಬಹುದಾ? ಹಾಗೆ ಯೋಚಿಸಿದಾಕ್ಷಣ ಆತಂಕದಿಂದ ತಲೆ ತಿರುಗಿದಂತಾಯಿತು. ಸರ್ ಏನಾಯಿತು? ಕೂತಲ್ಲೇ ಕುಸಿಯುತ್ತಿದ್ದವನನ್ನು ಕೇಳಿದಳು ಆರೋಹಿ. ಏನಿಲ್ಲ, ಕುಡಿಯೋಕೆ ಸ್ವಲ್ಪ ನೀರು ಕೊಡ್ತೀರಾ? ಸಾವರಿಸಿಕೊಂಡು ಕೇಳಿದೆ. ಹಾ ತಂದೆ ಎಂದವಳೇ ಒಂದು ಲೋಟ ನೀರು ತಂದು ನನ್ನ ಕೈಗಿತ್ತಳು. ಪೂರ್ತಿಯಾಗಿ ಕುಡಿದವನು ಮತ್ತೆ ಯೋಚನೆಗಿಳಿದೆ. ಇಲ್ಲ, ಹಾಗಾಗಿರಲು ಸಾಧ್ಯವಿಲ್ಲ. ಅವಳ ದೇಹದ ಮೇಲೆ ಅಂತಹ ಯಾವುದೋ ಕಲೆಗಳು ಗುರುತುಗಳೂ ಇಲ್ಲ. ಮನಸ್ಸಿಗೆ ಕೊಂಚ ಸಮಾಧಾನವಾಯಿತು. ಆರೋಹಿ ಅವರೇ, ಯಾವುದಾದ್ರೂ ಆಯಿಂಟ್ಮೆಂಟ್ ಇದ್ದರೆ ಕೊಡಿ, ನೋಡಿ ಅವರ ಕೈ ಹೇಗೆ ಗಾಯವಾಗಿದೆ ಎಂದೆ. ಅವಳು ಸರಿ ಎಂದು ಆಯಿಂಟ್ಮೆಂಟ್ ತಂದು ಕೊಟ್ಟಳು. ಮೆತ್ತಗೆ ಅವಳ ಕೈಗೆ ಔಷಧಿ ಹಚ್ಚಿದೆ. ಸರ್, ತುಂಬ ತಡ ಆಗಿದೆ, ನೀವು ಹೊರಡಿ, ನಾನಿವಳನ್ನು ನೋಡ್ಕೋತೀನಿ ಎಂದಳು. ಅವಳನ್ನು ಬಿಟ್ಟು ಕದಲಲು ಮನಸ್ಸಾಗಲಿಲ್ಲ. ನಾನು ಹೀಗೆ ಭಾವುಕನಾಗುತ್ತಿರುವುದು ನನಗೇ ಹಿಡಿಸಲಿಲ್ಲ. ಗ್ರೀಷ್ಮ ಮೋಸ ಮಾಡಿದಾಗಲೇ ನಿರ್ಧರಿಸಿಬಿಟ್ಟಿದ್ದೆ, ನನ್ನ ಭಾವನೆಗಳಿಗೆ ನನ್ನನ್ನು ಆಳ್ವಿಕೆ ಮಾಡಲು ಎಂದಿಗೂ ಅವಕಾಶ ಕೊಡಬಾರದು ಎಂದು. ಸರಿ, ಇವಳಿಗೆ ಹೇಳ್ಬಿಡಿ ನಾಳೆ ಆಫೀಸಿಗೆ ಬರೋದೇನು ಬೇಡ ಅಂತ, 2 ದಿನ ರೆಸ್ಟ್ ಮಾಡಲಿ ಎಂದವನು ಕ್ಷಣವೂ ಅಲ್ಲಿ ನಿಲ್ಲಲಿಲ್ಲ. ನಾನು ಮನೆಗೆ ಬರುವಷ್ಟರಲ್ಲಿ 3 ಗಂಟೆ. ಕೆಲ ತಾಸುಗಳ ನಂತರ ಸೂರ್ಯೋದಯವೇ ಆಗಿಬಿಡುತ್ತದೆ. ನನ್ನ ಬಟ್ಟೆಯಿಂದ ಕೆರೋಸಿನ್ ವಾಸನೆ ಬರುತ್ತಿದ್ದರಿಂದ ಸ್ನಾನ ಮಾಡಿ ಬಂದೆ. ಬಿಸಿನೀರಿನಲ್ಲಿ ಮಿಂದೆದ್ದು ಬಂದಿದ್ದಕ್ಕೆ ದೇಹ ಹಗುರವೆನಿಸಿತು. ಆದರೆ ನಿದ್ರೆ ಹತ್ತಿರವೂ ಸುಳಿಯಲಿಲ್ಲ. ಕಣ್ಮುಚ್ಚಿದರೆ ಅವಳ ದಾರುಣ ಸ್ಥಿತಿಯೇ ನೆನಪಾಗಿ ಮನವನ್ನು ರಾಡಿ ಮಾಡಿಬಿಡುತ್ತಿತ್ತು. ಆ ಹೊತ್ತಲ್ಲದ ಹೊತ್ತಲ್ಲಿ ಹೊಟ್ಟೆ ಚುರುಗುಡುತ್ತಿತ್ತು. ನನ್ನ ಕೂದಲಿನಿಂದ ತೊಟ್ಟಿಕ್ಕುತ್ತಿದ್ದ ಹನಿಗಳನ್ನು ಹಾಗೆಯೇ ಬಿಟ್ಟು ಕಿಚನ್ಗೆ ಬಂದವನು ನೂಡಲ್ಸ್ ತಯಾರಿಸಿದ್ದೆ. ಟಿವಿ ಆನ್ ಮಾಡಿ ಸೋಫಾದಲ್ಲಿ ಕುಳಿತು ತಿನ್ನುತ್ತಿರುವಾಗ ಹಿಂದೆಯಿಂದ ಯಾರೋ ನನ್ನ ಒದ್ದೆ ಕೂದಲನ್ನು ಟವಲ್ನಿಂದ ಒರೆಸತೊಡಗಿದರು. ಇಷ್ಟು ಬೇಗ ಎದ್ದಿದ್ದಾರೆಂದರೆ ಅದು ರಂಗಜ್ಜನೇ. ಅಯ್ಯೋ ರಂಗಜ್ಜ ಬಿಡಿ, ನೀವ್ಯಾಕೆ ಇದನ್ನೆಲ್ಲ ಮಾಡ್ತಿದ್ದೀರಾ? ಇಷ್ಟು ಬೇಗ ಯಾಕೆ ಎದ್ದಿದ್ದು ನೀವು? ತಿರುಗಿ ನೋಡದೆ ಸಹಜವಾಗಿ ಕೇಳಿದೆ. ಅವರು ಏನೂ ಮಾತನಾಡಲಿಲ್ಲ. ರಂಗಜ್ಜ, ನಿಮಗೆ ಹೇಳ್ತಿರೋದು ಬಿಡಿ, ನೀವು ಹೋಗಿ ಮಲಗಿ, ಇನ್ನೂ ಬೆಳಗಾಗಿಲ್ಲ ಎಂದೆ. ಆಗಲೂ ಅವರದ್ದು ಮೌನ. ನಿಮಗೆ ಹೇಳಿದ್ದು ಕೇಳಿಸಲಿಲ್ವಾ ಎನ್ನುತ್ತಾ ಹಿಂದೆ ತಿರುಗಿದವನು ತಟಸ್ಥನಾದೆ. ನನ್ನ ತಲೆ ಒರೆಸುತ್ತಿದ್ದದ್ದು ಮಿಸಸ್ ವೈದೇಹಿ. ಅಸಮಾಧಾನದಿಂದ ತಿನ್ನುತ್ತಿರುವುದನ್ನು ಅರ್ಧಕ್ಕೆ ಬಿಟ್ಟು ಹೊರಡಲು ಅನುವಾದೆ. ಅವರು ನನ್ನ ಕೈ ಹಿಡಿದರು. ಹಾಗೆ ಹೋಗಬೇಡ ವಿಭು, ತಿನ್ಕೊಂಡು ಹೋಗು ಎಂದರು.
3 ವರ್ಷದ ನಂತರ ಮೊದಲ ಬಾರಿ ನನ್ನೊಂದಿಗೆ ಮಾತನಾಡಿದ್ದರು. ಅವರೊಂದಿಗೆ ಮಾತನಾಡಲೂ ನನಗೆ ಇಷ್ಟವಿರಲಿಲ್ಲ. ಅವರತ್ತ ತಿರಸ್ಕಾರದ ನೋಟ ಬೀರಿ ಹೊರಡುತ್ತಿದ್ದವನ ಮುಂದೆ ಬಂದು ನಿಂತರು. ಇನ್ನೆಷ್ಟು ದಿನ ವಿಭೋದ್? ಹಾಂ? ಎಷ್ಟು ದಿನ ಹೆತ್ತ ತಾಯಿಯನ್ನೇ ದ್ವೇಷಿಸುತ್ತಾ ಹೀಗೆ ಮಾತನಾಡದೇ ಇರುತ್ತೀಯಾ? ನಿನ್ನ ಕೋಪ ಇಳಿಯುವವರೆಗೂ ನನ್ನ ಕಪಾಳಕ್ಕೆ ಬಾರಿಸಿ ಬಿಡು. ನಾನು ತಪ್ಪು ಮಾಡಿಲ್ಲ ಅಂತ ನನಗಷ್ಟೇ ಗೊತ್ತು. ಆದರೆ ನಿನಗೋಸ್ಕರ ನಾನು ಯಾವ ಶಿಕ್ಷೆ ಬೇಕಾದರೂ ಅನುಭವಿಸಲು ಸಿದ್ಧಳಿದ್ದೇನೆ. 3 ವರ್ಷ ನಿನ್ನ ಈ ತಿರಸ್ಕಾರವನ್ನು ನೋಡಿ ಸಾಕಾಗಿದೆ ಕಣೋ, ಇನ್ನು ನನ್ನಿಂದಾಗುವುದಿಲ್ಲ ಎಂದು ನನ್ನ ಕೈಯನ್ನು ಹಣೆಗೊತ್ತಿಕೊಂಡು ಬಿಕ್ಕಳಿಸಿದರು. ಕುಪಿತನಾಗಿ ನನ್ನ ಕೈಯನ್ನು ಹಿಂತೆಗೆದುಕೊಂಡು, ಸಾಕು ನಿಲ್ಲಿಸಿ, ಇನ್ನೆಷ್ಟು ದಿನ ನಿಮ್ಮದೇನೂ ತಪ್ಪೇ ಇಲ್ಲ ಎಂದು ಸಮರ್ಥಿಸಿಕೊಂಡು ಬದುಕುತ್ತೀರಾ? ನಿಮ್ಮ ನಾಟಕ ನೋಡಿ ನನಗೂ ಸಾಕಾಗಿದೆ. ನನ್ನ ಪಾಡಿಗೆ ನನ್ನನ್ನು ಇರಲು ಬಿಟ್ಟು ಬಿಡಿ ಎಂದೆ. ನಿನ್ನನ್ನು ಹೆತ್ತು ಹೊತ್ತು ಸಾಕಿ ಸಲಹಿದವಳು ನಾನು. ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ವಾ? ಕಣ್ಣಿಗೆ ಕಂಡಿದ್ದೇ ಸತ್ಯ ಎಂದು ನಂಬಿಬಿಟ್ಟೆಯಾ? ದೀನತೆಯಿಂದ ನನ್ನನ್ನೇ ನೋಡುತ್ತಾ ಕೇಳಿದರು. ಪೇಲವವಾಗಿ ನಕ್ಕವನು, ಏನಂದ್ರಿ? ನಂಬಿಕೆ? ಆ ಪದದ ಅರ್ಥವಾದರೂ ಗೊತ್ತಾ ನಿಮ್ಗೆ? ನನಗಿಂತ ಹೆಚ್ಚಾಗಿ ನಾನು ನಿಮ್ಮನ್ನ ನಂಬುತ್ತಿದ್ದೆ. ಆದ್ರೆ ನೀವು ನನಗೆ ಮೋಸ ಆಗ್ತಿದೆ ಅಂತ ಗೊತ್ತಿದ್ದರೂ ಸುಮ್ನಿದ್ರಿ. ಆ ಗ್ರೀಷ್ಮಾಗೆ ಸಪೋರ್ಟ್ ಮಾಡಿದ್ರಿ. ಅದರಿಂದ ನಂಗೇನೂ ಬೇಜಾರಿಲ್ಲ. ಆದರೆ ಅದರ ಹಿಂದಿದ್ದ ಕಾರಣ? ಛೆ, ಹೇಳೋದಕ್ಕೆ ನನಗೇ ಅಸಹ್ಯವಾಗುತ್ತೆ. ನೀವು ನನ್ನ ನಂಬಿಕೆಗೂ ಮೋಸ ಮಾಡಿದ್ರಿ. ಜೊತೆಗೆ ಡ್ಯಾಡ್ಗೂ ಅನ್ಯಾಯ ಮಾಡಿದ್ರಿ. ನಾನು ನಿಮ್ಮನ್ನ ಯಾವತ್ತೂ ಕ್ಷಮಿಸಲ್ಲ. ಆವೇಶದಿ ನುಡಿದು ಅವರ ಮರುಮಾತಿಗೆ ಅವಕಾಶ ಕೊಡದೆ ರಭಸದ ಹೆಜ್ಜೆಯಿಟ್ಟು ನನ್ನ ರೂಮಿಗೆ ಹೊರಟುಬಿಟ್ಟೆ. ನನಗೆ ಎಚ್ಚರವಾದಾಗ ಬೆಳಕಾಗಿತ್ತು. ತಲೆ ಭಾರ ಎನಿಸುತ್ತಿತ್ತು. ಆರು ನನ್ನ ಪಕ್ಕದಲ್ಲೇ ಕುಳಿತು ನಿದ್ರೆಗೆ ಜಾರಿದ್ದಳು. ಮೈಯನ್ನಾವರಿಸಿದ ಆಯಾಸ, ಅಸ್ಪಷ್ಟ ನೆನಪುಗಳು. ನಾನಿನ್ನೂ ಬದುಕಿದ್ದೇನಾ? ಇಲ್ಲಿ ಹೇಗೆ ಬಂದೆ? ಹಣೆ ತೀವಿಕೊಳ್ಳುತ್ತಾ ನಿಧಾನವಾಗಿ ಎದ್ದು ಕುಳಿತೆ. ಮನದಲ್ಲಿ ಆವರಿಸಿದ್ದ ಭಯವಿನ್ನೂ ಮಾಸಿರಲಿಲ್ಲ. ಆ ಪಾಪಿಗಳು ನನ್ನನ್ನು ಸಾಯಿಸಲು ಹೊರಟಿದ್ದರು. ಯಾರವರು? ನಾನೇನು ಮಾಡಿದ್ದೇನೆ ಅವರಿಗೆ? ನಿನ್ನೆ ರಾಮ್ನ ನೋಡೋದಕ್ಕೆ ಅಂತ ಹೋಗಿದ್ದೆ. ಅವನು ಯಾಕೆ ಬರಲಿಲ್ಲ? ತಲೆಯನ್ನು ಭದ್ರವಾಗಿ ಒತ್ತಿ ಹಿಡಿದೆ. ಅಷ್ಟರಲ್ಲಿ ಆರೋಹಿಗೆ ಎಚ್ಚರವಾಯಿತು. ಪ್ರಜ್ಞಾ, ಎದ್ಯಾ ಎನ್ನುತ್ತಲೇ ನನ್ನನ್ನು ತಬ್ಬಿಕೊಂಡಳು. ಸಣ್ಣಗೆ ಬಿಕ್ಕಳಿಸುತ್ತಾ, ಎಲ್ಲಿಗೆ ಹೋಗಿದ್ದೆ ನೀನು ನಿನ್ನೆ? ಏನಾಗಿತ್ತು ನಿಂಗೆ? ನಾವು ಬರುವುದು ಸ್ವಲ್ಪ ತಡವಾಗಿದ್ದರೂ ನೀನು ಹೆಣವಾಗಿರುತ್ತಿದ್ದೆ. ಯಾರು ನಿನ್ನನ್ನು ಕಿಡ್ನಾಪ್ ಮಾಡಿದ್ದು ಎಂದಳು. ಅವಳಿಗೆ ಎಷ್ಟು ಗಾಬರಿಯಾಗಿದೆ ಎಂದು ಅವಳ ನಡುಗುವ ಸ್ವರದಿಂದಲೇ ಅರ್ಥ ಮಾಡಿಕೊಂಡಿದ್ದೆ. ನನ್ನನ್ನು ಕಿಡ್ನಾಪ್ ಮಾಡಿದ್ದವರ್ಯಾರು? ನನಗೂ ತಿಳಿಯದ ವಿಚಾರವದು. ಇದೆಲ್ಲ ಯಾರು ಮಾಡಿಸಿದ್ದು? ಆ ರೌಡಿಗಳು ವಿಭೋದ್ ಸರ್ ಎಂದು ಸಂಬೋಧಿಸಿದ್ದರು. ಅಂದ್ರೆ ಇದರ ಹಿಂದೆ ಅವನ ಕೈವಾಡವಿದೆಯೇ? ಛೀ ಪಾಪಿ! ಆರು, ಇದರ ಹಿಂದೆ ಆ ವಿ. ನನ್ನ ಮಾತು ಮುಗಿಯೋ ಮುನ್ನವೇ ಆರೋಹಿ, ವಿಭೋದ್ ಸರ್ ಹೆಲ್ಪ್ ಮಾಡಿರಲಿಲ್ಲ ಅಂದಿದ್ರೆ ನಿನ್ನ ಸ್ಥಿತಿ ಏನಾಗ್ತಿತ್ತೋ ಗೊತ್ತಿಲ್ಲ ಪ್ರಜ್ಞಾ. ನನಗೆ ತುಂಬ ಭಯ ಆಗೋಗಿತ್ತು. ನಿನ್ನ ಜೀವ ಉಳಿಸಿದವರು ಅವರು. ನೀನು ಅವರಿಗೆ thanks ಹೇಳಲೇಬೇಕು ಎಂದಳು. ನಾನು ಮತ್ತೆ ಗೊಂದಲಕ್ಕೆ ಬಿದ್ದೆ. ಅಂದರೆ ಇದನ್ನೆಲ್ಲ ಅವನು ಮಾಡಿಸಿದ್ದಲ್ಲವೇ?
ಆರು, ಏನು ಹೇಳ್ತಿದ್ದೀಯಾ ನೀನು? ಅವರು ಏನು ಹೆಲ್ಪ್ ಮಾಡಿದ್ರು? ಹುಬ್ಬು ಬೆಸೆದು ಕೇಳಿದೆ. ಹೌದು ಪ್ರಜ್ಞಾ, ನಾನು ಗಾಬರಿಯಿಂದ ಅವರಿಗೆ ಫೋನ್ ಮಾಡಿ ವಿಷಯ ತಿಳಿಸಿದೆ. ಪಾಪ ಅವರು ಭಯಪಟ್ಟುಕೊಂಡು ರಾತ್ರೋರಾತ್ರಿ ಎದ್ದು ಆಫೀಸ್ ಹತ್ರ ಬಂದಿದ್ರು. ನಿಜವಾಗ್ಲೂ ನಿನಗೋಸ್ಕರ ಅವರು ಎಷ್ಟು ಟೆನ್ಷನ್ ಮಾಡಿಕೊಂಡಿದ್ರು ಗೊತ್ತಾ? ಆಮೇಲೆ ಯಾರೋ ಅವರಿಗೆ ಫೋನ್ ಮಾಡಿ ನೀನು ಇರೋ ಜಾಗ ಹೇಳಿದ್ರು. ನಾವು ಅಲ್ಲಿಗೆ ಹೋಗಿ ನೋಡಿದಾಗ ನೀನು ಪ್ರಜ್ಞೆ ಇಲ್ಲದೆ ಬಿದ್ದಿದ್ದೆ. ನನಗೆ ಈಗಲೂ ಗೊತ್ತಾಗ್ತಿಲ್ಲ ಪ್ರಜ್ಞಾ, ನೀನು ನನ್ನ ಫ್ರೆಂಡ್, ಅದಕ್ಕೆ ನಿನ್ನನ್ನು ಆ ಸ್ಥಿತಿಯಲ್ಲಿ ಕಂಡು ನನಗೆ ಅಳು ಬಂತು. ಆದರೆ ನೀನು ಅವರಿಗೇನಾಗಬೇಕು? ಅವರ್ಯಾಕೆ ಅಳುತ್ತಿದ್ದರು? ನಿನ್ನನ್ನು ಎಷ್ಟು ಕಾಳಜಿ ಮಾಡಿದರು ಗೊತ್ತಾ? ಮನೆ ತನಕ ಬಂದು ಬಿಟ್ಟು ಹೋದರು. You should thank him ಎಂದಳು. ನನಗೆ ಹುಚ್ಚು ಹಿಡಿದಂತಾಯಿತು. ನಾನು ಯೋಚಿಸುವುದಕ್ಕೂ ನಾನು ನೋಡುವುದಕ್ಕೂ ನಾನು ಕೇಳುವುದಕ್ಕೂ ಏನು ಸಂಬಂಧವೇ ಇಲ್ಲವಲ್ಲ. ಆ ಕೇಡಿಗಳು ವಿಭೋದ್ ಸರ್ ಹೇಳಿದ್ದರೆಂದರೆ ಖಂಡಿತ ಅವನಿಗೂ ಅವರಿಗೂ ಏನೋ ಸಂಬಂಧವಿದೆ. ಆದರೆ ಏನು? ಅಥವಾ ಅವನೇ ನನ್ನನ್ನು ಕಿಡ್ನ್ಯಾಪ್ ಮಾಡಿಸಿ ಕಾಪಾಡುವ ನಾಟಕವಾಡಿದನೆ? ಹಾಗಿದ್ದರೆ ಆ ರೌಡಿಗಳ ಮಾತುಗಳನ್ನು ನಾನು ಕೇಳಿಸಿಕೊಂಡಿದ್ದೇನೆ. ಕೇವಲ ಕಿಡ್ನ್ಯಾಪ್ ಮಾಡುವ ಉದ್ದೇಶವಿರಲಿಲ್ಲ, ನನ್ನನ್ನು ಕೊಲ್ಲಬೇಕೆಂದುಕೊಂಡಿದ್ದರು. ಅಥವಾ ವಿಭೋದ್ಗೆ ಆಗದಿರುವವರು ಬೇಕೆಂದೇ ಇದನ್ನೆಲ್ಲ ಮಾಡಿಸುತ್ತಿದ್ದಾರಾ? ನನಗೆ ಅವನ ಬಗ್ಗೆ ಕೆಟ್ಟ ಅಭಿಪ್ರಾಯ ಮೂಡಲಿ ಎಂದು? ನನ್ನನ್ನು ಕಿಡ್ನ್ಯಾಪ್ ಮಾಡಿದ್ದು ನನ್ನ ಶತ್ರುಗಳ, ಅವನ ಶತ್ರುಗಳ? ಅಯ್ಯೋ ಭಗವಂತ, ಒಂದು ಸಣ್ಣ ಸುಳಿವನ್ನಾದರೂ ನೀಡು. ಪ್ರಜ್ಞಾ, ಆರು ನನ್ನ ಹೆಗಲ ಮೇಲೆ ಕೈಯಿಟ್ಟಾಗ ಬೆಚ್ಚಿದೆ. ಏನಾಯ್ತೆ, ಯಾಕೆ ಹೆದರಿಕೊಂಡೆ? ಅಷ್ಟೊಂದು ಗಾಢವಾಗಿ ಅದೇನು ಯೋಚಿಸುತ್ತಿದ್ದೆ ಎಂದಳು. ನನಗೆ ಅಸಹಾಯಕತೆಗೋ ಹತಾಶೆಗೋ ಮನದ ಹೊಯ್ದಾಟಕ್ಕೋ ದುಃಖ ಉಮ್ಮಳಿಸಿ ಬಂದಿತ್ತು. ಅಳುತ್ತಾ ಅವಳ ಎದೆಗೊರಗಿದೆ. ಆರು, ನಂಗೊತ್ತಾಗ್ತಿಲ್ಲ ಆರು. ಸರಿ ಯಾವುದು, ತಪ್ಪು ಯಾವುದು, ಯಾರು ಕೆಟ್ಟವರು, ಯಾರು ಒಳ್ಳೆಯವರು, ನಂಗೇನು ಗೊತ್ತಾಗ್ತಿಲ್ಲ. ತುಂಬ ಕನ್ಫ್ಯೂಸ್ ಆಗ್ತಿದೆ, ಅಳು ಬರ್ತಿದೆ ಎಂದು ಬಿಕ್ಕಳಿಸಿದೆ. ನನ್ನ ದಿಢೀರ್ ವರ್ತನೆಯಿಂದ ಅವಳಿಗೆ ಆತಂಕವಾಯಿತು. ನಾನು ಯಾವ ವಿಷಯದ ಬಗ್ಗೆ ಹೇಳುತ್ತಿದ್ದೇನೆ ಎಂದು ಅವಳಿಗೆ ಅರ್ಥವಾಯಿತೋ ಇಲ್ಲವೋ. ಪ್ರಜ್ಞಾ, ಪ್ಲೀಸ್ ಮೊದಲು ನೀನು ಸಮಾಧಾನ ಮಾಡ್ಕೊ. ಯಾಕಿಷ್ಟು ಡಿಸ್ಟರ್ಬ್ ಆಗ್ತಿದ್ದೀಯಾ? ನಾನು ಮೊದಲೇ ಹೇಳ್ದೆ ಆ ರಾಮ್ ಸರಿಯಿಲ್ಲ ಅಂತ. ಇಷ್ಟು ದಿನ ಇಲ್ಲದವನು ದಿಢೀರ್ ಅಂತ ಕಾಲ್ ಮಾಡಿ ನಿನ್ನನ್ನು ಮೀಟ್ ಮಾಡೋಕೆ ಯಾಕೆ ಹೇಳ್ದ? ನಿನ್ನನ್ನು ಕರೆಸಿಕೊಂಡು ಕಿಡ್ನ್ಯಾಪ್ ಮಾಡಿಸಿದ್ದು ಅವನೇನಾ? ಥೂ ಪಾಪಿ ಅವನು. ನೀನೇನು ಭಯಪಡಬೇಡ ಪ್ರಜ್ಞಾ, ನಾವೆಲ್ಲ ಇದ್ದೀವಿ, ನಿನಗೇನು ಆಗೋಕೆ ಬಿಡಲ್ಲ ಎಂದಳು. ಅವಳ ಮಾತಿಗೆ ಏನು ಹೇಳಬೇಕೋ ತೋಚಲಿಲ್ಲ. ಇಲ್ಲ ಆರು, ಪ್ಲೀಸ್ ನನ್ನ ರಾಮ್ ಬಗ್ಗೆ ಹಾಗೆಲ್ಲ ಮಾತಾಡಬೇಡ. ಅವನು ಇಂಥ ಕೆಲಸ ಮಾಡ್ತಾನಾ? ಸಾಧ್ಯನೇ ಇಲ್ಲ. ಅವನು ಹೇಳಿದ್ದಕ್ಕಿಂತ ಮುಂಚೆನೇ ನಾನು ಅಲ್ಲಿಗೆ ಹೋಗಿದ್ದೆ. ಆಗ ನನ್ನನ್ನು ಯಾರೋ ಕಿಡ್ನ್ಯಾಪ್ ಮಾಡಿದ್ದಾರೆ. ಇದಕ್ಕೂ ರಾಮ್ಗೂ ಏನೂ ಸಂಬಂಧ ಇಲ್ಲ ಎಂದೆ. ಹೌದಾ? ಹಾಗಿದ್ರೆ ಅವನು ಮತ್ತೆ ನಿಂಗೆ ಕಾಲ್ ಮಾಡಬಹುದಿತ್ತಲ್ಲ, ಯಾಕೆ ಮಾಡಿಲ್ಲ? ಈಗಲೂ ಆ ನಂಬರ್ಗೆ ಕಾಲ್ ಮಾಡಿದರೆ not reachable ಬರ್ತಿದೆ. ಅವನ ಮೇಲೆ ಅನುಮಾನ ಬರದೇ ಇರುತ್ತಾ ಹೇಳು ಎಂದಳು. ಅವಳ ಪ್ರಶ್ನೆಗೆ ನನ್ನ ಬಳಿ ಉತ್ತರವಿರಲಿಲ್ಲ. ಕಂಬನಿ ಒರೆಸಿಕೊಂಡು ರೆಡಿಯಾಗಲು ಮೇಲೆದ್ದೆ. ಹೇ, ಎಲ್ಲಿಗೆ ಹೋಗ್ತಿದ್ದೀಯಾ? ನಿಮ್ಮ ಬಾಸ್ ಹೇಳಿದ್ದಾರೆ ಇವತ್ತು ಆಫೀಸಿಗೆ ಹೋಗೋದೇನು ಬೇಡವಂತೆ, ಮನೆಯಲ್ಲೇ ರೆಸ್ಟ್ ಮಾಡಬೇಕಂತೆ ಎಂದಳು. ಆದರೆ ನನಗೆ ಅವನನ್ನು ಭೇಟಿ ಮಾಡಲೇಬೇಕಿತ್ತು. ನಿನ್ನೆ ನಡೆದ ಘಟನೆಗೆ ಅವನಿಂದಲೇ ಸ್ಪಷ್ಟತೆ ಪಡೆಯಬೇಕು.
ರೆಸ್ಟ್ ಮಾಡೋಕೆ ನಂಗ್ಯಾವ ರೋಗ ಬಂದಿದೆ? ನಾನು ಆಫೀಸ್ಗೆ ಹೋಗ್ತೀನಿ ಎಂದು ಖಡಾಖಂಡಿತವಾಗಿ ಹೇಳಿ ವಾಶ್ರೂಮ್ ಹೊಕ್ಕಿದ್ದೆ. ಆಫೀಸ್ ತಲುಪಿದವಳು ನೇರ ಅವನ ಕ್ಯಾಬಿನ್ ಕಡೆ ನಡೆದಿದ್ದೆ. May I come in sir? ನಾನು ಕರೆದರೂ ಉತ್ತರವಿಲ್ಲ. ಮೆಲ್ಲಗೆ ಬಾಗಿಲು ತಳ್ಳಿ ಒಳಬಂದೆ. ಸೀಟ್ಗೆ ಒರಗಿ ಕುಳಿತಲ್ಲಿಯೇ ನಿದ್ರೆಗೆ ಜಾರಿದ್ದ. ಅವನ ಜೊಂಪೆ ಕೂದಲು ಫ್ಯಾನ್ ಗಾಳಿಗೆ ಹಣೆಯ ಮೇಲೆ ಹರಡಿದ್ದವು. ಅಚ್ಚ ಬಿಳಿ ಶರ್ಟ್ ಮೇಲೆ ಕಂದು ಬಣ್ಣದ ಬ್ಲೇಜರ್ ಧರಿಸಿದ್ದ. ಇಷ್ಟು ದಿನ ಇವನನ್ನು ನಾನು ಗಮನಿಸಲೇ ಇರಲಿಲ್ಲ. ಮಲಗಿದ್ದಾಗ ಎಷ್ಟು ಮುದ್ದಾಗಿ ಕಾಣುತ್ತಾನೆ. ಆದರೆ ಎಚ್ಚರವಿದ್ದಾಗ ಸಿಡಿಸಿಡಿ ಎನ್ನುವ ಜೂನಿಯರ್ ವಿಶ್ವಾಮಿತ್ರ. ರಾತ್ರಿಯೆಲ್ಲ ಕತ್ತೆ ಮೇಯಿಸ್ತಿದ್ನಾ, ಆಫೀಸಲ್ಲಿ ಬಂದು ನಿದ್ರೆ ಮಾಡ್ತಾ ಇದ್ದಾನೆ. ಇವನ್ಯಾವ ಸೀಮೆ ಬಾಸ್? ಸರ್? ಕರೆದೆ. ಎಚ್ಚರವೇ ಆಗಲಿಲ್ಲ. ಸರ್ ಎದ್ದೇಳಿ ಎಂದು ಟೇಬಲ್ ಬಡಿದೆ. ಆಗಲೂ ಏಳಲಿಲ್ಲ ಪುಣ್ಯಾತ್ಮ. ಅವತ್ತು ರೆಸ್ಟೋರೆಂಟ್ನಲ್ಲಿ ಇವನು ಆರ್ಡರ್ ಮಾಡಿದ್ದ ಐಟಮ್ಸ್ ನೋಡಿ ಇವನನ್ನು ಬಕಾಸುರನ ಕೊನೆತುಂಡು ಅನ್ಕೊಂಡಿದ್ದೆ. ಆದ್ರೆ ಇಲ್ಲ, ಇವನು ಕುಂಭಕರ್ಣನ ಕೊನೆತುಂಡು. ತ್ರೇತಾಯುಗ, ದ್ವಾಪರಯುಗದ ರಾಕ್ಷಸರೆಲ್ಲ ಕಲಿಯುಗದಲ್ಲಿ ಇವನ ಮೈಮೇಲೆ ಸೇರಿಕೊಂಡಿದ್ದಾರೆ. ಥತ್, ಹೇಗಪ್ಪಾ ಏಳಿಸೋದು ಇವನನ್ನ? ನಿಧಾನವಾಗಿ ಬೆಕ್ಕಿನ ಹೆಜ್ಜೆ ಇಡುತ್ತಾ ಅವನ ಹತ್ತಿರ ನಡೆದೆ. ದೀರ್ಘ ಉಸಿರೆಳೆದುಕೊಂಡು ಅವನ ಕಿವಿಯ ಬಳಿ ಬಾಗಿ ಉಫ್ ಎಂದು ಜೋರಾಗಿ ಊದಿದೆ. ನಿದ್ರೆಯಲ್ಲಿದ್ದವನು ಗಾಬರಿಯಿಂದ ದಡಬಡಾಯಿಸಿ ಎದ್ದುಬಿಟ್ಟ. ಅವನು ಬೆಚ್ಚಿಬಿದ್ದ ರೀತಿಗೆ ನಾನು ಆಯತಪ್ಪಿ ಅವನ ತೊಡೆಯ ಮೇಲೆ ಕುಳಿತೆ. ನನ್ನ ಕೈಗಳು ಅವನ ಕತ್ತಿನ ಸುತ್ತ ಬಳಸಿದ್ದವು. ಏದುಸಿರು ಬಿಡುತ್ತಿದ್ದವನ ಹೃದಯ ನನಗೂ ಕೇಳಿಸುವಷ್ಟು ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಇಬ್ಬರ ನೋಟ ತೀರಾ ಸನಿಹದಲ್ಲಿ ಬೆರೆತಿದ್ದವು. ಕೆಲ ನಿಮಿಷಗಳು ಎಲ್ಲವೂ ಸ್ತಬ್ಧ. ಅವನ ಜೋರಾದ ಎದೆಬಡಿತ, ನನ್ನ ಉಸಿರಿನ ಏರಿಳಿತ, ತಿರುಗುವ ಫ್ಯಾನಿನ ಸದ್ದು ಅಷ್ಟೇ. ನಾನು ಕ್ಷಣಕ್ಕೊಮ್ಮೆ ರೆಪ್ಪೆ ಬಡಿಯುತ್ತಾ ಅವನನ್ನೇ ಅದ್ಭುತದಂತೆ ನೋಡುತ್ತಿದ್ದರೆ ಅವನು ಎವೆಯಿಕ್ಕದೆ ನನ್ನನ್ನೇ ನೋಡುತ್ತಾ ಯಾವುದೋ ಲೋಕದಲ್ಲಿ ಕಳೆದು ಹೋಗಿದ್ದ. ಮತ್ತಷ್ಟು ನನ್ನತ್ತ ಬಾಗಿ ನನ್ನ ಮೂಗುತಿಗೆ ಮುತ್ತಿಟ್ಟೇ ಬಿಟ್ಟಿದ್ದ. ಮುಂದುವರಿಯುವುದು.